ನಮಸ್ಕಾರ ಸ್ನೇಹಿತರೆ, ದಶರಥನು ಪುತ್ರ ಸಂತಾನವಿಲ್ಲದೆ ಪರಿತಪಿಸಿ ಕೊನೆಗೆ ಅಶ್ವಮೇಧ ಯಾಗವನ್ನು ಮಾಡಲು ನಿರ್ಧರಿಸ್ತಾನೆ. ಅಶ್ವಮೇಧ ಯಾಗವನ್ನು ಮಾಡಲು ಬೇಕಾದಂತಹ ಪೂರ್ವಭಾವಿ ಸಿದ್ಧತೆಗಳನ್ನೆಲ್ಲ ಮಾಡ್ಕೊಳ್ತಾನೆ. ಇದನ್ನೆಲ್ಲ ಈ ಹಿಂದಿನ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ವಿ. ಇವತ್ತಿನ ಸಂಚಿಕೆಯಲ್ಲಿ ಅಶ್ವಮೇಧ ಯಾಗ ಹೇಗೆ ನಡೆಯುತ್ತೆ, ಹಾಗೆ ಈ ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ಹೇಗೆ ಜನಿಸ್ತಾರೆ, ಎಲ್ಲದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಅನುಷ್ಠಾನಗಳನ್ನು ಆಚರಿಸಿದ ಬಳಿಕ ಮಹಾರಾಜ ದಶರಥನ ಹಿರಿಯ ರಾಣಿಯಾದ ಕೌಸಲ್ಯೆ ಯಜ್ಞಶಾಲೆಯ ಸ್ತಂಭವೊಂದಕ್ಕೆ ಕಟ್ಟಲಾಗಿದ್ದ ಯಜ್ಞಾಶ್ವಕ್ಕೆ ಪ್ರದಕ್ಷಿಣೆ ಬಂದು ಶಾಸ್ತ್ರಗಳ ಕಟ್ಟಳೆಗಳಲ್ಲಿ ಆಜ್ಞಾಪಿಸಿರುವಂತೆ ಖಡ್ಗದ 3 ಪ್ರಹಾರಗಳಿಂದ ಅದರ ಶಿರಚ್ಛೇದನವನ್ನು ಮಾಡ್ತಾಳೆ. ನಂತರ ಋಷ್ಯಶೃಂಗ ಮುನಿಯು ಅಮೃತ ಕುದುರೆಯ ಕೊಬ್ಬನ್ನು ಯಜ್ಞಕುಂಡದ ಅಗ್ನಿಗೆ ಅರ್ಪಿಸ್ತಾನೆ. ಎಲ್ಲ ಪಾಪಗಳಿಂದ ಮುಕ್ತಗೊಳ್ಳಲು ಮಹಾರಾಜ ದಶರಥನಿಗೆ ಹೋಮಧೂಮವನ್ನು ಆಘ್ರಾಣಿಸುವಂತೆ ಹೇಳಲಾಗುತ್ತೆ. ಬಳಿಕ ಕುದುರೆಯ ಅಂಗಾಂಗಗಳನ್ನು ಯಜ್ಞದ ಅಗ್ನಿಯಲ್ಲಿ ಅರ್ಪಿಸಿದ ಸಹ ಪುರೋಹಿತರು 3 ದಿನದ ಯಜ್ಞವನ್ನು ಕೊನೆಗೊಳಿಸ್ತಾರೆ. ಮಹಾರಾಜ ದಶರಥನು ಪೃಥ್ವಿಯ 4 ದಿಕ್ಕುಗಳನ್ನು 4 ಪ್ರಧಾನ ಪುರೋಹಿತರಿಗೆ ದಾನವಾಗಿ ನೀಡ್ತಾನೆ. ಆದರೆ ಉಡುಗೊರೆಗಳನ್ನು ಹಿಂದಿರುಗಿಸಿದಂಥ ಬ್ರಾಹ್ಮಣರು, ಓ ರಾಜ, ನಾವು ವೈದಿಕ ಅಧ್ಯಯನಕ್ಕೆ ತಪಸ್ಸಾಚರಣೆಗೆ ಬದ್ಧರಾಗಿದ್ದೇವೆ. ರಾಜ್ಯವನ್ನು ಆಳುವ ಆಸಕ್ತಿ ನಮಗಿಲ್ಲ. ಆದ್ದರಿಂದ ದಯವಿಟ್ಟು ನಮಗೆ ಹಸುಗಳು ಹಾಗೂ ಚಿನ್ನದಂತಹ ಇತರ ಉಡುಗೊರೆಗಳನ್ನು ನೀಡಿ ಅಂತ ಕೇಳ್ಕೊಳ್ತಾರೆ. ಮಹಾರಾಜ ದಶರಥನ ಬಳಿ ಬಂದ ಋಷ್ಯಶೃಂಗನು, ಪ್ರಿಯ ರಾಜ, ನೀವು ಖಂಡಿತವಾಗಿ 4 ಕೀರ್ತಿವಂತ ಪುತ್ರರನ್ನೇ ಪಡೆಯುವಿರಿ. ಆ ಉದ್ದೇಶಕ್ಕಾಗಿಯೇ ಇರುವ ಪುತ್ರೇಷ್ಟಿ ಎಂಬ ಪ್ರತ್ಯೇಕ ಯಜ್ಞವನ್ನು ನೀವು ಆಚರಿಸಬೇಕಾಗಿ ಸಲಹೆಯನ್ನ ನೀಡ್ತೀನಿ ಅಂತ ಋಷ್ಯಶೃಂಗ ಹೇಳ್ತಾ ಇದ್ದಾನೆ. ಮಹಾರಾಜ ದಶರಥನು ಇದಕ್ಕೆ ಒಪ್ಪಿ ಯಜ್ಞವು ಕೂಡಲೇ ಪ್ರಾರಂಭವಾಗುತ್ತೆ. ಅದೇ ಸಮಯದಲ್ಲಿ ಊರ್ಧ್ವಲೋಕಗಳಲ್ಲಿ ಬ್ರಹ್ಮದೇವನ ಬಳಿಗೆ ಹೋದ ಪ್ರಧಾನ ದೇವತೆಗಳು, ಓ ಪಿತಾಮಹ, ನಿಮ್ಮ ವರಗಳಿಂದ ರಾವಣನು ಅದೆಷ್ಟು ಶಕ್ತಿಶಾಲಿಯಾಗಿರುವನೆಂದರೆ ಅವನು ಎಲ್ಲರನ್ನೂ ಮನಬಂದಂತೆ ಪೀಡಿಸ್ತಾ ಇದ್ದಾನೆ. ನಮಗೂ ಕೂಡ ಆ ದುಷ್ಟ ರಾಕ್ಷಸನನ್ನು ಸದೆಬಡಿಯಲು ಸಾಧ್ಯವಾಗ್ತಾ ಇಲ್ಲ. ಆದ್ದರಿಂದ ಅವನ ಸಂಹಾರಕ್ಕೆ ಉಪಾಯವೊಂದನ್ನು ನೀವೇ ಸ್ವತಃ ರೂಪಿಸಬೇಕು ಎಂದು ದೇವತೆಗಳು ಬ್ರಹ್ಮದೇವನನ್ನ ವಿನಂತಿಸಿಕೊಳ್ತಾರೆ. ಪರಿಸ್ಥಿತಿಯನ್ನ ಪರಿಶೀಲಿಸಿದಂತಹ ಬ್ರಹ್ಮದೇವನು ವರಗಳನ್ನು ಕೇಳುವಾಗ ಮನುಷ್ಯರು ತುಚ್ಛರೆಂದು ಪರಿಗಣಿಸಿದಂಥ ರಾವಣನು ಮಾನವರಿಂದ ಅವಧ್ಯತ್ವವನ್ನು ಪಡೆಯುವ ಕಾಳಜಿಯನ್ನೇ ವಹಿಸಲಿಲ್ಲ. ರಾವಣನನ್ನು ಹೇಗೆ ಸಂಹರಿಸಬಹುದೆಂದು ಬ್ರಹ್ಮದೇವನು ಆಲೋಚಿಸುತ್ತಿದ್ದಾಗ ತನ್ನ ವಾಹನವಾದ ಗರುಡನ ಮೇಲೆ ವಿರಾಜಮಾನನಾಗಿದ್ದ ವಿಷ್ಣುವು ಅಲ್ಲಿ ಪ್ರತ್ಯಕ್ಷನಾಗ್ತಾನೆ. ಅನೇಕ ಸೂರ್ಯರಷ್ಟು ಪ್ರಕಾಶಮಾನರಾಗಿದ್ದ ಭಗವಂತನು ಹೊಳಪಾದ ಕೇಸರಿ ವಸ್ತ್ರಗಳನ್ನು ಧರಿಸಿದ್ದು ಶಂಖ, ಚಕ್ರ, ಗದಾಪದ್ಮಾಪಾಣಿಯಾಗಿ ಚತುರ್ಭುಜ ರೂಪದಲ್ಲಿ ಕಾಣಿಸಿಕೊಳ್ತಾನೆ. ಪರಮದೇವೋತ್ತಮನನ್ನ ಅತ್ಯಂತ ಆದರದಿಂದ ಪೂಜಿಸಿದ ದೇವತೆಗಳು, ಜಗದೊಡೆಯನೇ, ರಾವಣನನ್ನು ಕೊಲ್ಲುವುದಕ್ಕಾಗಿ ನೀನು ನಿನ್ನನ್ನೇ ನಾಲ್ಕು ಭಾಗಗಳಾಗಿ ವಿಭಜಿಸಿಕೊಂಡು ಮಹಾರಾಜ ದಶರಥನ ನಾಲ್ಕು ಪುತ್ರರಾಗಿ ಅವತರಿಸಿ ನಮ್ಮನ್ನು ದಯಮಾಡಿ ರಕ್ಷಿಸಿ ಎಂದು ಪರಿಪರಿಯಾಗಿ ವಿನಂತಿಸಿಕೊಳ್ತಾರೆ. ಅದಕ್ಕೆ ಮಹಾವಿಷ್ಣು ಉತ್ತರಿಸ್ತಾನೆ, ನಿಶ್ಚಿಂತರಾಗಿ, ನೀವಿನ್ನ ಭಯಪಡುವ ಅಗತ್ಯವೇ ಇಲ್ಲ. ನಾನು ರಾಕ್ಷಸ ರಾಜನಾದ ನಿಮ್ಮ ಶತ್ರುವನ್ನು ಸಂಹರಿಸಿದ ಬಳಿಕ ಪೃಥ್ವಿಯನ್ನು 11,000 ವರ್ಷಗಳ ಕಾಲ ಆಳಲು ಅತೀ ಶೀಘ್ರದಲ್ಲಿ ಅವತರಿಸ್ತೀನಿ ಎಂಬುದಾಗಿ ಹೇಳಿ ದೇವತೆಗಳು ಆಶ್ಚರ್ಯಚಕಿತರಾಗಿ ನೋಡುತ್ತಿರುವಂತೆಯೇ ಅದೃಶ್ಯನಾಗ್ತಾನೆ ಪರಮಾತ್ಮ ವಿಷ್ಣು. ಇತ್ತ ಕಡೆ ಸಕಲ ಮಂಗಳಕರ ದೈಹಿಕ ಲಕ್ಷಣಗಳನ್ನುಳ್ಳ ಶ್ಯಾಮಲವರ್ಣದ ದಿವ್ಯ ಪುರುಷನೊಬ್ಬ ಕಣ್ಣು ಕೂರೈಸುವ ಪ್ರಭೆಯನ್ನು ಸುತ್ತಲೂ ಚೆಲ್ಲುತ್ತಾ ದಶರಥನ ಯಜ್ಞಾಗ್ನಿಯಿಂದ ಪ್ರತ್ಯಕ್ಷನಾಗ್ತಾನೆ. ಅಸೀಮಿತವಾದ ಶಕ್ತಿಯುಳ್ಳಂಥವನಿದ್ದ ಅವನು ದಿವ್ಯಾಭರಣಗಳಿಂದ ಅಲಂಕೃತನಾಗಿದ್ದು ಪಾಯಸದ ಒಂದು ದೊಡ್ಡ ಚಿನ್ನದ ಪಾತ್ರೆಯನ್ನು ತನ್ನ ಕೈಗಳಲ್ಲಿ ಹಿಡಿದಿರ್ತಾನೆ. ಮಹಾರಾಜ ದಶರಥನನ್ನು ಉದ್ದೇಶಿಸಿ ಹೇಳ್ತಾನೆ, ನಾನು ಭಗವಾನ್ ವಿಷ್ಣುವಿನ ದೂತ. ಹೀಗೆಂದ ಕೂಡಲೇ ದಶರಥನು, ಓ ವಿಷ್ಣುದೂತನೇ, ನಾನು ನಿಮಗೇನು ಸೇವೆ ಸಲ್ಲಿಸಬಹುದು, ಆದೇಶಿಸಿ ಎಂದು ಕೇಳ್ತಾನೆ. ಆಗ ವಿಷ್ಣುವಿನ ಸೇವಕನು, ಪಾಯಸದ ಈ ಪಾತ್ರೆಯು ನೀವು ಮಾಡಿದ ಎರಡು ಯಜ್ಞಗಳ ಫಲಸ್ವರೂಪ. ನೀವು ಇದರ ಭಾಗವನ್ನು ನಿಮ್ಮ ಮೂವರು ಪತ್ನಿಯರಿಗೆ ಸೇವಿಸಲು ನೀಡಿ. ನಿಮ್ಮ ಕೀರ್ತಿಯನ್ನು ಶಾಶ್ವತವಾಗಿ ಮುಂದುವರಿಸುವ ನಾಲ್ಕು ಪುತ್ರರತ್ನರನ್ನು ನೀವು ಅವರಿಂದ ಪಡೆಯುವಿರಿ ಎಂದನು. ಪಾಯಸವನ್ನು ಅತ್ಯಾನಂದದಿಂದ ಸ್ವೀಕರಿಸಿದ ಮಹಾರಾಜ ದಶರಥನು ವಿಷ್ಣುದೂತನಿಗೆ ಪ್ರದಕ್ಷಿಣೆ ಬಂದನು. ವಿಷ್ಣುದೂತನು ಅದೃಶ್ಯನಾದ ಬಳಿಕ ಪುತ್ರರನ್ನ ಪಡೆಯಲು ಕಾತರನಾಗಿದ್ದ ಮಹಾರಾಜ ದಶರಥನು ಪಾಯಸದ ಭಾಗಗಳನ್ನು ತನ್ನ ಪತ್ನಿಯರಿಗೆ ತಕ್ಷಣವೇ ನೀಡ್ತಾನೆ. ಮಹಾರಾಜನು ಕೌಸಲ್ಯಗೆ ಪಾಯಸದ ಅರ್ಧ ಭಾಗವನ್ನು, ಸುಮಿತ್ರೆಗೆ ನಾಲ್ಕನೇ ಒಂದಂಶವನ್ನು ಮತ್ತು ಕೈಕೇಯಿಗೆ ಎಂಟನೇ ಒಂದಂಶವನ್ನು ನೀಡುತ್ತಾನೆ. ಸ್ವಲ್ಪ ಆಲೋಚನೆಯ ಬಳಿಕ ಅವನು ಉಳಿದ ಎಂಟನೇ ಒಂದು ಭಾಗವನ್ನು ಸುಮಿತ್ರೆಗೆ ಕೊಡ್ತಾನೆ. ಶೀಘ್ರದಲ್ಲೇ ತಾಯಿಯಾಗುವೆವು ಎಂಬ ವಿಶ್ವಾಸ ಹೊಂದಿದ ಮೂವರು ರಾಣಿಯರು ಆನಂದ ಪರವಶರಾಗ್ತಾರೆ. ತಮ್ಮ ಪಾಲಿನ ಪಾಯಸವನ್ನು ಕಾತರದಿಂದ ಸ್ವೀಕರಿಸಿದ ಸ್ವಲ್ಪ ಸಮಯದಲ್ಲೇ ರಾಣಿಯರು ತಮ್ಮ ಗರ್ಭದಲ್ಲಿ ದಿವ್ಯ ಸಂತಾನದ ಉಪಸ್ಥಿತಿಯ ಅನುಭೂತಿಯನ್ನು ಪಡೀತಾರೆ. ತನ್ನ ಪತ್ನಿಯರು ಗರ್ಭಿಣಿಯಾಗಿರುವರೆಂದು ತಿಳಿದಾಗ ದಶರಥನು ಪಟ್ಟಂತಹ ಸಂತೋಷ ಅಷ್ಟಿಷ್ಟಲ್ಲ.
ಇದರ ಮಧ್ಯೆ ದೇವತೆಗಳನ್ನು ಉದ್ದೇಶಿಸಿದ ಬ್ರಹ್ಮದೇವನು ಮುಂಬರುವ ವಿಷ್ಣುವಿನ ಅವತಾರಕ್ಕೆ ನೆರವಾಗಲು ನೀವು ನಿಮ್ಮ ಭಾಗಶಃ ಅಂಶಗಳಿಗೆ ಜನ್ಮವನ್ನು ನೀಡಬೇಕು. ಅಪ್ಸರೆಯರೊಂದಿಗೆ, ಹೆಣ್ಣು ಮಂಗಗಳೊಂದಿಗೆ, ಹೆಣ್ಣು ಯಕ್ಷರೊಂದಿಗೆ, ನಾಗಗಳೊಂದಿಗೆ, ವಿದ್ಯಾಧರರೊಂದಿಗೆ, ಇತರ ದೇವಲೋಕದ ಜೀವಿಗಳೊಂದಿಗೆ ಸೇರಿ ನೀವು ನಿಮ್ಮ ಅಂಶಗಳಿಂದ ಹುಟ್ಟಿಸುವಂತಹ ಮಂಗಗಳ ರೂಪದ ಮಕ್ಕಳು ಕಾಮರೂಪಿಗಳಾಗಿರಬೇಕು, ಇತರ ಎಲ್ಲ ಸಿದ್ಧಿಶಕ್ತಿಗಳನ್ನು ಹೊಂದಿರಬೇಕು. ಜೊತೆಗೆ ಅವರು ಬಹಳ ಬುದ್ಧಿವಂತರೂ ಆಗಿದ್ದು ಶಸ್ತ್ರಗಳ ಬಳಕೆಯಲ್ಲಿ ನಿಪುಣರಾಗಿರಬೇಕು. ಹಗುರವಾದ ದೇಹವನ್ನು ಹೊಂದಿದ್ದು ವಿಷ್ಣುವಿನಷ್ಟೇ ಶಕ್ತಿಶಾಲಿಗಳಾಗಿರಬೇಕು ಎಂಬುದಾಗಿ ಆಜ್ಞಾಪಿಸ್ತಾನೆ ಬ್ರಹ್ಮದೇವ. ಬ್ರಹ್ಮನ ಆದೇಶವನ್ನು ಪಡೆದ ಬಳಿಕ ಇಂದ್ರನು ವಾಲಿಯನ್ನು, ಸೂರ್ಯನು ಸುಗ್ರೀವನನ್ನು, ಬೃಹಸ್ಪತಿಯು ತಾರಾನನ್ನು, ಕುಬೇರನು ಗಂಧಮಾದನನನ್ನು, ವಿಶ್ವಕರ್ಮನು ನಲನನ್ನು, ವರುಣನು ಸುಷೇಣನನ್ನು ಮತ್ತು ವಾಯುವು ಮಹಾಬಲಶಾಲಿ ಹನುಮಂತನನ್ನು ಸಂತಾನವಾಗಿ ಪ್ರಸಾದಿಸ್ತಾರೆ. ಪ್ರಧಾನ ಮಂಗಗಳಲ್ಲದೆ ಸಾವಿರಾರು ಇತರ ಮಂಗಗಳು ಮಹಾವಿಷ್ಣುವಿಗೆ ನೆರವಾಗಲು ಜನಿಸ್ತಾರೆ. ಅವರೆಲ್ಲರೂ ಪರ್ವತಗಳಷ್ಟು ಬೃಹದಾಕಾರದವರು. ರಾವಣನೊಡನೆ ಹೋರಾಡಲು ಬಹಳ ಉತ್ಸುಕರಾಗಿದ್ದವರು. ತಮಗೆ ಜನ್ಮವಿತ್ತ ದೇವತೆಗಳಂತೆ ಅವರು ಕೂಡ ಮಹಾಶಕ್ತಿಶಾಲಿಗಳು. ತಮ್ಮ ಅತೀವ ಶಕ್ತಿಯಿಂದ ಸಮುದ್ರವನ್ನೇ ಕಲಕಿಸಬಲ್ಲವರು. ಸೃಷ್ಟಿಸಲಾಗಿದ್ದ ಈ ಜೀವಿಗಳಲ್ಲಿ ಮೂರು ವರ್ಗಗಳಿದ್ದವು. ಅದರಲ್ಲಿ ಕರಡಿಗಳು, ಮಂಗಗಳು ಹಾಗೂ ಹಸುಗಳಂತೆ ಉದ್ದನೆಯ ಬಾಲಗಳನ್ನು ಹೊಂದಿದ್ದ ಮಂಗಗಳು. ಈ ಮಂಗಗಳು ಹಾಗೂ ಕರಡಿಗಳ ಒಟ್ಟು ಸಂಖ್ಯೆ 1 ಕೋಟಿಗಿಂತಲೂ ಹೆಚ್ಚು ಇದ್ದಿದ್ದರಿಂದ ಪೃಥ್ವಿಯು ಇವರಿಂದ ಶೀಘ್ರವಾಗಿ ಉಕ್ಕಿ ಹರಿಯಿತು. ಕಾಡು ಹಣ್ಣುಗಳನ್ನು, ವಿವಿಧ ಬೇರುಗಳನ್ನು ತಿನ್ನುತ್ತಾ ಅವರು ಅರಣ್ಯದಲ್ಲಿ ಅಲೆದಾಡತೊಡಗಿದರು. ಪುತ್ರೇಷ್ಟಿ ಯಜ್ಞವು ಸಂಪೂರ್ಣವಾದ ಬಳಿಕ ದೇವತೆಗಳು, ಪುರೋಹಿತರು ಹಾಗೂ ಋಷ್ಯಶೃಂಗ ಮತ್ತು ಶಾಂತೆಯರು ತಮ್ಮ ತಮ್ಮ ನಿವಾಸಗಳಿಗೆ ತೆರಳುತ್ತಾರೆ. ಬಳಿಕ 12 ತಿಂಗಳುಗಳ ಗರ್ಭಧಾರಣೆಯ ನಂತರ ಚೈತ್ರ ಮಾಸದ ಶುಕ್ಲಪಕ್ಷದ ನವಮಿಯಂದು ಕೌಸಲ್ಯೆಯು ಓರ್ವ ಪುತ್ರರತ್ನನಿಗೆ ಜನ್ಮವನ್ನು ನೀಡ್ತಾಳೆ. ಕೆಂಪಾದ ಕಣ್ಣುಗಳನ್ನು ಹಾಗೂ ಹದರಗಳನ್ನು ಹೊಂದಿದ್ದ ಅಜಾನುಬಾಹುವಾಗಿದ್ದ ಆ ದಿವ್ಯ ಶಿಶುವು ಸಕಲ ಮಂಗಳಕರ ಲಕ್ಷಣಗಳಿಂದ ಕೂಡಿತ್ತು. ಕೌಸಲ್ಯೆಯ ಮಗನು ವಿಷ್ಣುವು ದಯಪಾಲಿಸಿದ ಕ್ಷೀರಾನ್ನದ ಅರ್ಧಭಾಗದಿಂದ ವ್ಯಕ್ತವಾದವನು. ಇದಾದ ಸ್ವಲ್ಪ ಸಮಯದಲ್ಲಿ ಕ್ಷೀರಾನ್ನದ 8ನೆಯ ಒಂದಂಶದಿಂದ ಪ್ರಕಟನಾದ ಒಬ್ಬ ಪುತ್ರನಿಗೆ ದಶರಥನ ಕಿರಿಯ ರಾಣಿಯಾದ ಕೈಕೇಯಿ ಜನ್ಮವನ್ನು ಕೊಡ್ತಾಳೆ. ಕೌಸಲ್ಯೆಯ ಮಗನು ಪ್ರಕಟನಾದ 2 ದಿನಗಳ ಬಳಿಕ ಸುಮಿತ್ರೆಯು ವಿಷ್ಣುವು ದಯಪಾಲಿಸಿದ ಕ್ಷೀರಾನ್ನದ ಭಾಗಗಳನ್ನು ಅನುರೂಪವಾಗಿ ಪ್ರತಿನಿಧಿಸುತ್ತಿದ್ದಂತಹ ಅವಳಿ ಪುತ್ರರತ್ನರಿಗೆ ಜನ್ಮವನ್ನು ಕೊಡ್ತಾಳೆ. 4 ನವಜಾತ ಮಕ್ಕಳು ಒಬ್ಬರನ್ನೊಬ್ಬರು ಬಹಳ ಹೋಲುತ್ತಿದ್ದರು. ಅತ್ಯಂತ ಕಾಂತಿಯುಳ್ಳವರು, ನೋಡುಗರಿಗೆ ಆನಂದ ನೀಡುವಂಥವರು. ದಶರಥ ಮಹಾರಾಜನ 4 ಪುತ್ರರು ಅವತರಿಸಿದಾಗ ಗಂಧರ್ವರು ಹಾಡುತ್ತಾ, ಸಂಗೀತ ವಾದ್ಯಗಳನ್ನು ನುಡಿಸುತ್ತಾ, ಅಪ್ಸರಿಯರು ನರ್ತಿಸುತ್ತಿರುವಂತೆ ದೇವತೆಗಳು ಪುಷ್ಪವೃಷ್ಟಿಯನ್ನು ಸುರಿಸ್ತಾರೆ. ಸಂಗೀತಗಾರರು, ನರ್ತಕರು ಹಾಗೂ ನಟರು ಬಹಳ ಆನಂದದಿಂದ ನರ್ತನವನ್ನು ಮಾಡ್ತಾರೆ.
ಅಯೋಧ್ಯೆಯ ಪ್ರಜೆಗಳೆಲ್ಲರೂ ಆನಂದದಲ್ಲಿ ಭಾಗವಹಿಸಿದಾಗ ಅಯೋಧ್ಯೆಯಲ್ಲಿ ಒಂದು ಮಹೋತ್ಸವವೇ ಜರುಗಿತು. ಕೌಸಲ್ಯೆಯ ನಲ್ಮೆಯ ಪುತ್ರನು ಜನಿಸಿದ 13 ದಿನಗಳ ಬಳಿಕ ನಾಮಕರಣ ಸಂಸ್ಕಾರವನ್ನು ನೆರವೇರಿಸಿದ ವಸಿಷ್ಠ ಮುನಿಗಳು ಕೌಸಲ್ಯೆಯ ಮಗನಿಗೆ ಶ್ರೀರಾಮನೆಂದು, ಕೈಕೇಯಿಯ ಪುತ್ರನಿಗೆ ಭರತನೆಂದು ಹೆಸರಿಡ್ತಾರೆ. ಸುಮಿತ್ರೆಯ ಅವಳಿ ಸುತರಿಗೆ ಲಕ್ಷ್ಮಣ ಹಾಗೂ ಶತ್ರುಘ್ನರೆಂದು ಹೆಸರಿಡಲಾಯಿತು. ದಶರಥ ಮಹಾರಾಜನ ಪುತ್ರರಿಗೆ ಉಪನಯನದಲ್ಲಿ ಪರಿಸಮಾಪ್ತಿಯಾಗುವ ಎಲ್ಲ ಶುದ್ಧೀಕರಣ ಸಂಸ್ಕಾರಗಳನ್ನು ಮಾಡುವ ಹೊಣೆಯನ್ನು ವಸಿಷ್ಠರೇ ಹೊತ್ತರು. ಅವರ ಮಾರ್ಗದರ್ಶನದಲ್ಲಿ ಬೆಳೆದು 4 ಸಹೋದರರು ವೇದಗಳಲ್ಲಿ ಪರಿಣಿತರಾದರು, ಶ್ರೇಷ್ಠ ಯೋಧರಾದರು, ಸಕಲ ದೈವೀ ಗುಣಗಳ ಆಗರಗಳಾದರು. ಆದಾಗ್ಯೂ ಜನ್ಮದಿಂದಲೇ ತನ್ನ ಸಹೋದರರನ್ನು ಎಲ್ಲ ರೀತಿಯಲ್ಲಿ ಮೀರಿಸಿದ ಶ್ರೀರಾಮನು ಸ್ವಾಭಾವಿಕವಾಗಿ ದಶರಥ ಮಹಾರಾಜನ ನೆಚ್ಚಿನ ಪುತ್ರನಾದನು. ಬಾಲ್ಯದಿಂದಲೇ ಲಕ್ಷ್ಮಣನು ರಾಮನನ್ನು ಬಹಳ ಅನುಸರಿಸುತ್ತಿದ್ದನು. ಹಾಗೆ ಲಕ್ಷ್ಮಣನಿಲ್ಲದೆ ರಾಮನು ಕೂಡ ತಿನ್ನಲು ಮಲಗಲು ಸಹ ಒಪ್ಪುತ್ತಿರಲಿಲ್ಲ. ರಾಮನು ಬೇಟೆಯಾಡಲು ಹೋದಾಗ ಲಕ್ಷ್ಮಣನು ತಪ್ಪದೇ ಅವನನ್ನು ಅನುಸರಿಸ್ತಾ ಇದ್ದನು. ಶತ್ರುಘ್ನ ಮತ್ತು ಭರತರು ಕೂಡ ಪರಸ್ಪರ ಅತ್ಯಂತ ಪ್ರೀತಿಯ ವ್ಯಕ್ತವನ್ನ ಪಡಿಸ್ತಾ ಇದ್ರು. ದಶರಥನು ತನ್ನ ರಾಜಮನೆತನದ ಪುರೋಹಿತರಾದ ವಸಿಷ್ಠರಲ್ಲಿ ಸಲಹೆಗಳನ್ನು ಕೇಳ್ತಾ ಇದ್ದ. ಒಂದು ಚರ್ಚೆ ನಡೆಯುತ್ತಿದ್ದ ಸಮಯದಲ್ಲಿ ಶ್ರೇಷ್ಠ ಮತ್ತು ಶಕ್ತಿಶಾಲಿ ಮಹರ್ಷಿಗಳಾದ ವಿಶ್ವಾಮಿತ್ರರು ಅಯೋಧ್ಯೆಗೆ ಆಗಮಿಸ್ತಾರೆ. ಅರಮನೆಯನ್ನ ಪ್ರವೇಶಿಸಿದ ಅವರನ್ನ ಮಹಾರಾಜ ದಶರಥ ಹಾಗೂ ವಸಿಷ್ಠರು ಆಸನಗಳಿಂದ ಎದ್ದು ತಕ್ಷಣವೇ ಸ್ವಾಗತವನ್ನ ಮಾಡ್ತಾರೆ. ಸ್ನೇಹಿತರೆ, ಹಾಗಾದರೆ ಈ ಸಮಯದಲ್ಲಿ ವಿಶ್ವಾಮಿತ್ರರು ಅಯೋಧ್ಯೆಗೆ ಆಗಮಿಸಿದ ಕಾರಣವೇನು? ಅಂತಹ ಮಹತ್ ಕಾರ್ಯ ಶ್ರೀರಾಮನಿಂದ ಏನಾಗಬಹುದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೈ ಶ್ರೀರಾಮ್.